ನಮಸ್ಕಾರ ಸ್ನೇಹಿತರೆ, Masth Magaa.comಗೆ ಸ್ವಾಗತ. ನಾನು Amar Prasad. ರಾಜ್ಯದಲ್ಲಿ ತೀವ್ರ ಸಂಚಲನಕ್ಕೆ ಕಾರಣವಾಗಿರೋ MUDA ಹಗರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಿನಕ್ಕೊಂದು ತಿರುವು ಸಿಗ್ತಾ ಇದೆ. ಸಿಎಂ ಪತ್ನಿ ಹೆಸರಲ್ಲಿ ಅಕ್ರಮ Site ಹಂಚಿಕೆಯಾಗಿದೆ ಅನ್ನೋ ಆರೋಪ ದಿನ ದಿನಕ್ಕೂ ಗಂಭೀರ ಆಗ್ತಾ ಇದೆ. ಈಗ ಮುಖ್ಯಮಂತ್ರಿಗಳ ರಾಜೀನಾಮೆ ಕೇಳೋ ತನಕ ಹೋಗ್ತಾ ಇದೆ. ಸರ್ಕಾರದ ಮೇಲೆ ವಿಪರೀತ ಪ್ರೆಷರ್ ಬರ್ತಾ ಇದೆ. ಆದರೆ Siddaramaiah ಇದರಲ್ಲೇನೂ ಆಗೇ ಇಲ್ಲ, ಇದು ಮುಗಿದ ಅಧ್ಯಾಯ ಅಂತ ಬಲವಾಗಿ ಅವರು ಕೂಡ ಡಿಫೆಂಡ್ ಮಾಡ್ಕೊಳ್ತಿದ್ದಾರೆ. ಒಟ್ಟಾರೆ ರಾಜ್ಯ ರಾಜಕೀಯದಲ್ಲಿದು ಕೋಲಾಹಲಕ್ಕೆ ಕಾರಣ ಆಗ್ತಾ ಇದೆ. ಹಾಗಿದ್ರೆ ಏನಿದು MUDA ಹಗರಣದ ಕಥೆ? ಅಕ್ರಮ Site ಹಂಚಿಕೆಯಲ್ಲಿ ಸಿದ್ದು ಕುಟುಂಬ ಭಾಗಿ ಆಗಿದೆಯಾ? ಒಂದಲ್ಲ ಎರಡಲ್ಲ, 4,000ರಿಂದ 5 ಸಾವಿರ ಕೋಟಿ ರೂಪಾಯಿಯ ವ್ಯವಹಾರ ಇಲ್ಲಿ ನಡೀತಿದೆ ಅನ್ನೋ ಆರೋಪಗಳನ್ನು ಮಾಡಲಾಗ್ತಾ ಇದೆ. ಈ ಒಂದು ಪರ್ಟಿಕ್ಯುಲರ್ ಸ್ಕ್ಯಾಮ್ ಅಂತ ಏನು ಹೇಳಲಾಗ್ತಾ ಇದೆ ಈ ವಿಚಾರದಲ್ಲಿ. ಹಾಗಿದ್ರೆ ಏನು ನಡೆದಿದೆ, ಬನ್ನಿ ಕ್ವಿಕ್ ಆಗಿ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಏನಿದು MUDA ಹಗರಣ? ಸ್ನೇಹಿತರೆ, Mysuru ಇನ ಅಭಿವೃದ್ಧಿಗೆ ಅಂತ MUDA ಅಂದ್ರೆ Mysuru ನಗರಾಭಿವೃದ್ಧಿ ಪ್ರಾಧಿಕಾರ ಇದೆ, Mysuru ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ. ಅವರು ಸರ್ಕಾರದ ಕಡೆಯಿಂದ ನಿವೇಶನಗಳನ್ನು ಹಂಚಿಕೆ ಮಾಡ್ತಾರೆ. ಅನೇಕ ವರ್ಷಗಳಿಂದ ಇದೇ ರೀತಿ ನಿವೇಶನವನ್ನು ಹಂಚ್ಕೊಂಡು ಬರ್ತಾ ಇದ್ರು ಸೈಟ್ಗಳನ್ನು. ರೈತರಿಂದ ಭೂಮಿಯನ್ನು ಪಡೆಯೋದು, ಅದನ್ನು Site ಮಾಡಿ ಹಂಚಿ ರೈತರಿಗೆ ಪರಿಹಾರ ರೂಪದಲ್ಲಿ ಹಣ ಮತ್ತು ಬೇರೆ ಕಡೆ ಜಾಗ ಕೊಡೋದು, ಈ ಥರದೆಲ್ಲ ನಡೀತಾ ಇತ್ತು. ಆದರೆ ಇತ್ತೀಚೆಗೆ ಕೆಲ ಕಡೆ ತಪ್ಪಾಗಿದೆ. ಖಾಸಗಿ ಜಮೀನು ಅಂತ ಹೇಳಿ ಜಮೀನನ್ನು ವಶಕ್ಕೆ ತಗೊಂಡ ರೈತರಿಗೆ ಬೇರೆ ಕಡೆ Site ಕೊಟ್ಟಿದ್ದಾರೆ. ಆದರೆ ಇಷ್ಟೇ ಅಲ್ಲ, ಅನುಮಾನ ಬರೋ ಥರ ಈ ನಿವೇಶನ ಹಂಚಿಕೆಯಲ್ಲಿ ಒಂದಷ್ಟು ಘಟನೆಗಳಾಗಿವೆ ಅನ್ನೋ ವಿಚಾರಗಳನ್ನು ಈಗ ಒಂದಾದ್ಮೇಲೊಂದು ಆರೋಪಗಳ ರೂಪದಲ್ಲಿ ಹೊರಗೆ ತರಲಾಗ್ತಾ ಇದೆ. ಏನದು ಅಂತ ಹೇಳಿದ್ರೆ, ನಂಬರ್ 1, ನಿವೇಶನ ಹಂಚುವಾಗ ಬೆಲೆಗಳನ್ನು ಸರಿಯಾಗಿ ಮ್ಯಾನೇಜ್ ಮಾಡಿಲ್ಲ, ರೂಲ್ಸ್ ಅನ್ನ ಫಾಲೋ ಮಾಡಿಲ್ಲ ಅಂತ. ಕಮ್ಮಿ ಬೆಲೆ ಬಾಳೋ ಹಳ್ಳಿಯ ಗ್ರಾಮೀಣ ಪ್ರದೇಶದ ಜಾಗವನ್ನ ತಗೊಂಡು ನಗರದ ಒಳಗೆ ದುಬಾರಿ ಬೆಲೆಯ ಸೈಟ್ಗಳನ್ನು ಪರಿಹಾರವಾಗಿ ಕೊಟ್ಟಿದ್ದಾರೆ ಅನ್ನೋದು ಆರೋಪ. ಎರಡನೇ ಆರೋಪ, MUDA ದಲ್ಲಿ Site ಹಂಚಿಕೆ ಮಾಡುವಾಗ ಯಾರಿಗೂ ಈ ವಿಚಾರವನ್ನ ಹೇಳ್ತಾ ಇರಲಿಲ್ಲ. ಬರೀ ದೊಡ್ಡ ದೊಡ್ಡ ಕುಳಗಳು ಸೇರ್ಕೊಂಡು ಇದನ್ನ ಡೀಲ್ ಮಾಡ್ಕೊಂಡ್ಬಿಡ್ತಾ ಇದ್ರು. MUDA ಸದಸ್ಯರಾಗಿದ್ದವ್ರಿಗೂ ಎಷ್ಟು ನಿವೇಶನಗಳನ್ನು ಕೊಟ್ಟಿದ್ದಾರೆ, ಯಾರು ಯಾರಿಗೆ ಹಂಚಿದ್ದಾರೆ ಅನ್ನೋದನ್ನ ಹೇಳ್ತಾ ಇರಲಿಲ್ಲ ಅಂತ ಆರೋಪ ಕೇಳಿಬರ್ತಾ ಇದೆ. ಖುದ್ದು Mysuru ಇನ ಮಾಜಿ ಸಂಸದ BJP ನಾಯಕ ವಿಶ್ವನಾಥ್ ಈ ರೀತಿ ಆರೋಪವನ್ನ ಮಾಡಿದ್ದಾರೆ. ಇನ್ನು ಮೂರನೇದು, ಯಾವುದೋ ಕಾಲದಲ್ಲಿ 50-40 ವರ್ಷಗಳ ಹಿಂದೆ ಜಾಗ ಕೊಟ್ಟಿರೋದಕ್ಕೂ ಈಗ ಪರಿಹಾರವನ್ನ ಹಂಚಿಕೆ ಮಾಡಿದ್ದಾರೆ ಅನ್ನೋ ಆರೋಪ. ಇದು ಕೂಡ ನ್ಯಾಯಸಮ್ಮತ ಅಲ್ಲ ಅಂತ, ರೂಲ್ಸ್ ಎಲ್ಲ ಬ್ರೇಕ್ ಮಾಡಿದ್ದಾರೆ ಅಂತ. ಇನ್ನು ಆಘಾತಕಾರಿ ಅಂದ್ರೆ, ನಿವೇಶನಕ್ಕೆ ಅರ್ಜಿ ಸಲ್ಲಿಸೋಕು ಮೊದಲೇ Site ಹಂಚಿಕೆ ಮಾಡಿ ಆಮೇಲೆ ಅರ್ಜಿಯನ್ನ ತಗೊಂಡಿದ್ದಾರೆ ಅಂತ. ಒಟ್ಟಾರೆ 5,000 ಕೋಟಿ ರೂಪಾಯಿಯಷ್ಟು ಹಗರಣ ಆಗಿದೆ, ಅಕ್ರಮವಾಗಿ 5,000 Site ಹಂಚಿದ್ದಾರೆ ಅಂತ ಈಗ ಆರೋಪ ಕೇಳಿಬಂದಿದೆ. Siddaramaiah ಮತ್ತು ಕುಟುಂಬ ಈ ಆರೋಪಕ್ಕೆ ದೊಡ್ಡ ತಿರುವು ಮತ್ತು ಮಹತ್ವ ಪಡೆಯೋಕೆ ಕಾರಣ ಈ ಕೇಸಲ್ಲಿ ರಾಜ್ಯದ ಮುಖ್ಯಮಂತ್ರಿ Siddaramaiah ಕುಟುಂಬ ಭಾಗಿಯಾಗಿದೆ ಅನ್ನೋ ಕಾರಣದಿಂದ.
ಯಾಕಂದರೆ ಈ ರೀತಿ ಪರಿಹಾರ ಅಂತ ನಿವೇಶನ ಪಡೆದವರಲ್ಲಿ Siddaramaiah ಅವರ ಪತ್ನಿ ಪಾರ್ವತಮ್ಮ ಕೂಡ ಇದ್ದಾರೆ. Mysuru ತಾಲೂಕಿನ ಕೆಸರೆ ಗ್ರಾಮದಲ್ಲಿ ಸರ್ವೆ ನಂಬರ್ 464ರಲ್ಲಿ Siddaramaiah ಅವರ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ ಅನ್ನೋರು ಒಂದು ಭೂಮಿ ತಗೊಂಡಿದ್ರು. ಯಾವಾಗ? 2005ರಲ್ಲಿ. ಸುಮಾರು 3 ಎಕರೆ 16 ಗುಂಟೆ ಜಮೀನದು. ಅದನ್ನು 2010ರಲ್ಲಿ ತಮ್ಮ ಸಹೋದರಿ ಅಂದರೆ Siddaramaiah ಅವರ ಪತ್ನಿಗೆ ದಾನವಾಗಿ ಕೊಟ್ಟಿದ್ರಂತೆ. Siddaramaiah ಅವರು ಹೇಳೋ ಪ್ರಕಾರ ಅರಿಶಿನ ಕುಂಕುಮವಾಗಿ ಈ 3 ಎಕರೆಗೂ ಅಧಿಕ ಜಾಗವನ್ನು ಕೊಟ್ಟಿರೋದು Siddaramaiah ಅವರ ಹೆಂಡತಿಗೆ ಅಂತ ಅವ್ರು ಹೇಳ್ತಿದ್ದಾರೆ. ಆದರೆ ನಂತರ Siddaramaiah ಅವರ ಪತ್ನಿಗೆ ಇದು ದಾನವಾಗಿ ಬಂದ ನಂತರ ಈ ಆಸ್ತಿಯನ್ನ MUDA ವಶಪಡಿಸ್ಕೊಳ್ತಂತೆ. Siddaramaiah ಅದನ್ನ ತಪ್ಪಾಗಿ ವಶಪಡಿಸ್ಕೊಂಡಿದ್ದಾರೆ, ಅವರು ಅದನ್ನ ಒತ್ತುವರಿ ಮಾಡ್ಕೊಂಡ್ಬಿಟ್ಟಿದ್ದಾರೆ ಮೂಡಾದವರು ಅಂತ ಹೇಳಿದ್ದಾರೆ. ಮೂಡಾದವರೇನು ಗಜನಿ ಗೋರಿನ ಅವರು ಆಕ್ರಮಣ ಮಾಡ್ಕೊಳ್ಳೋಕ್ಕೆ, ಅತಿಕ್ರಮಣ ಮಾಡ್ಕೊಳ್ಳೋಕ್ಕೆ ಗೊತ್ತಿರೋದಿಲ್ವ ಅಲ್ಲಿ? ಇವ್ರಿಗೆ ಗೊತ್ತಿರೋದಿಲ್ವಾ, ಅವ್ರಿಗೆ ಗೊತ್ತಿರೋದಿಲ್ವಾ? ಆ ಟೈಮ್ನಲ್ಲೇನು ಮಾತುಕತೆ ನಡೆಯಲ್ವಾ, ಇದು ಯಾರ ಜಾಗ ಏನು ಅಂತ ಹೇಳಿ, ಇಲ್ಲ ಇದು ನಮ್ಮ ಜಾಗ ಯಾಕೆ ಒತ್ತುವರಿ ಮಾಡ್ತಿದ್ದಾರೆ ಅಂತ ಇವರು ಕೇಳೋದಿಲ್ವಾ? ಗೊತ್ತಿಲ್ಲ. ಬಟ್ ಅವ್ರು ಹಂಗೆ ಹೇಳಿದ್ದಾರೆ Siddaramaiah ನವರು. ಅವರು ಮೂಡಾದವರು ನಮ್ಮ ಜಾಗವನ್ನು ತಗೊಂಡ್ಬಿಟ್ರು, ಕಬಳಿಸ್ಬಿಟ್ರು, ಒತ್ತುವರಿ ಮಾಡ್ಕೊಂಡ್ಬಿಟ್ರು ತಪ್ಪಾಗಿ ಅಂತ ಹೇಳಿದ್ದಾರೆ. ಅದು ಕೂಡ ಸಣ್ಣ ಜಾಗ ಅಲ್ಲ, 3.5 ಎಕರೆ ಜಾಗ ಒಬ್ರಿಗೆ ಸೇರಿದ್ದು, ಅದನ್ನು ಬಂದು ಅತಿಕ್ರಮಣ ಮಾಡಿಬಿಟ್ರಂತೆ ಮೂಡಾದವರು. ಇರಲಿ. ಸೊ ಆ ರೀತಿ ಸೋಕಾಲ್ಡ್ ತಪ್ಪು ನಡೆದು ಜಮೀನು ವಶಕ್ಕೆ ತಗೊಂಡ್ರಂತೆ ಅವರು ತಪ್ಪಾಗಿ ಮೂಡಾದವರು. ಆಮೇಲೆ ನಮ್ಮದು ತಪ್ಪಾಗಿದೆ ಸ್ವಾಮಿ, ಈ ಜಮೀನಿಗೆ ಪ್ರತಿಯಾಗಿ, ಇದು ಹಳ್ಳಿಲಿರೋದು ಗ್ರಾಮದಲ್ಲಿದು, ಅದಕ್ಕೆ ಪ್ರತಿಯಾಗಿ ನಗರದ ಒಳಗೆ ಎಷ್ಟು Site ಕೊಟ್ಟಿದ್ದಾರೆ? 14 Site ಕೊಟ್ಟಿದ್ದಾರೆ. 38,284 ಸ್ಕ್ವೇರ್ ಫೀಟ್ ಆಗುತ್ತೆ ಒಟ್ಟು 14 Site. ಇದನ್ನು Siddaramaiah ಅವರ ಪತ್ನಿಗೆ ನಗರದ ಒಳಗೆ ಆ ಜಾಗವನ್ನು ಕೊಟ್ಟಿದ್ದಾರೆ ವಿಜಯನಗರದಲ್ಲಿ. ಆ ಹಳ್ಳಿಗೆ ಕೆಸರೆ ಅನ್ನೋ ಗ್ರಾಮದ ವ್ಯಾಪ್ತಿಯಲ್ಲಿರೋ ಜಾಗಕ್ಕೆ ಕಂಪೇರ್ ಮಾಡಿದ್ರೆ ಈ ನಗರ ವ್ಯಾಪ್ತಿಯ ಜಾಗದ ರೇಟು ಸಿಕ್ಕಾಪಟ್ಟೆ ಜಾಸ್ತಿ ಇದೆ, ಅಜಗಜಾಂತರ ವ್ಯತ್ಯಾಸ ಇದೆ. ಹೀಗಾಗಿ ಇಲ್ಲಿ ಅಕ್ರಮ ಆಗಿದೆ, ಉದ್ದೇಶಪೂರ್ವಕವಾಗಿ Site ಹಂಚಿದ್ದಾರೆ ಅನ್ನೋದು ಈಗ ಮಾಡಲಾಗ್ತಿರೋ ಆರೋಪ. ಲೆಕ್ಕಾಚಾರದ ಪ್ರಕಾರ 2,000 ಸ್ಕ್ವೇರ್ ಫೀಟ್ ಬೆಲೆಯ ಭೂಮಿಯನ್ನು ಕೊಡಬೇಕು, ಆದರೆ 10,000 ಪರ್ ಸ್ಕ್ವೇರ್ ಫೀಟ್ಗೂ ಅಧಿಕ ಬೆಲೆಯ ಭೂಮಿಯನ್ನು ಕೊಟ್ಟಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ. ಅಲ್ಲದೆ ಖುದ್ದು ಸಿಎಂ ಅವರ ಪರಮಾಪ್ತರೇ ಇದರಲ್ಲಿ ಭಾಗಿಯಾಗಿದ್ದಾರೆ. ಸಿಎಂ ಪುತ್ರ ಯತೀಂದ್ರ Siddaramaiah ಮೇನ್ ರೋಲ್ ನಿಭಾಯಿಸಿದ್ದಾರೆ ಅನ್ನೋ ಆರೋಪ ಮಾಡಲಾಗ್ತಾ ಇದೆ. 4,000 ಕೋಟಿ ರೂಪಾಯಿ ಭ್ರಷ್ಟಾಚಾರ ಆಗಿದೆ ಅಂತ BJP ಯ R Ashoka ವಿಪಕ್ಷ ನಾಯಕ ಆರೋಪ ಮಾಡಿದ್ದಾರೆ. 10-12 ವರ್ಷದ ಹಿಂದೆ ವಶಕ್ಕೆ ತಗೊಂಡಿರೋ ಭೂಮಿಯನ್ನ ಅದು 50-50 ಅನುಪಾತದಲ್ಲಿ ಹಂಚಿದ್ದಾರೆ ಅನ್ನೋದು ಇಲ್ಲಿ ದೊಡ್ಡ ಮಟ್ಟದ ವಿವಾದಕ್ಕೆ ಕಾರಣ ಆಗಿದೆ. ಸ್ನೇಹಿತರಲ್ಲಿ 50-50 ಅಂದ್ರೆ ನಗರಾಭಿವೃದ್ಧಿ ಪ್ರಾಧಿಕಾರಗಳಿಂದ ನಿರ್ಮಾಣವಾದ ಬಡಾವಣೆಗಳಿಗೆ ಜನರು ಅವರ ಜಮೀನನ್ನೇನಾದರೂ ಕೊಟ್ಟಿದ್ರೆ ಅವರಿಗೆ ಪರಿಹಾರ ಅಂತ 50% ಹಣ ಮತ್ತು 50% Site ಹಂಚಿಕೆ ಮಾಡಲಾಗುತ್ತೆ. ಹಾಗೆ ನೋಡಿದ್ರೆ ಈ ಮುಂಚೆ ಈ ಥರ ಇರಲಿಲ್ಲ, ಅದು 60-40 ಅನುಪಾತದಲ್ಲಿತ್ತು. ಅಂದರೆ 60% ಹಣ 40% Site ಕೊಡ್ತಾ ಇದ್ರು. ಆದರೆ 2020ರಲ್ಲಿ ರಾಜ್ಯದಲ್ಲಿ ಯಡಿಯೂರಪ್ಪ ಸರ್ಕಾರ ಇದ್ದಾಗ ಹೊಸ ನಿಯಮ ಬಂತು. ಅದರ ಪ್ರಕಾರ 50-50 ಅನುಪಾತ ಜಾರಿಯಾಯಿತು. ಆದರೆ ಗಮನಿಸಬೇಕಾದ ಸಂಗತಿ ಅಂದರೆ ವೆರಿ ಇಂಪಾರ್ಟೆಂಟ್ ಇದು, 2020ರ ನಂತರ ಹಂಚಿಕೆಯಾಗೋ ನಿವೇಶನಗಳಿಗೆ ಮಾತ್ರ ಈ ನಿಯಮ ಇತ್ತು.
ಆದರೆ MUDA ಅಧಿಕಾರಿಗಳು 10-12 ವರ್ಷದ ಹಿಂದೆ ವಶಪಡಿಸಿಕೊಂಡಿರೋ Siddaramaiah ಅವರ ಹೆಂಡತಿಯ ಜಮೀನಿಗೂ ಅಕ್ರಮವಾಗಿ ಈ ನಿಯಮದ ಪ್ರಕಾರ ಸೈಟ್ಗಳನ್ನು ಕೊಟ್ಟಿದ್ದಾರೆ ಅನ್ನೋದು ಆರೋಪ. ಬರೀ ಅಷ್ಟೇ ಅಲ್ಲ, 50 ವರ್ಷದ ಹಿಂದೆ ವಶಕ್ಕೆ ಪಡೆದಿರೋ ಜಮೀನಿಗೂ ಅದೇ ರೀತಿ ಹಂಚಿಕೆ ಮಾಡಿದ್ದಾರೆ, ಜಾಗವನ್ನು ಪರಿಹಾರವನ್ನು ಕೊಟ್ಟಿದ್ದಾರೆ ಅನ್ನೋದು ಈಗ ಬರ್ತಿರುವಂಥ ಪ್ರಮುಖವಾಗಿರೋ ಗಂಭೀರ ಆರೋಪ. ಉದಾಹರಣೆಗೆ 1968ರಲ್ಲಿ Mysuru ತಾಲೂಕಿನ ಕಸಬಾ ಹೋಬಳಿಯ ಮಾರಗೌಡನಹಳ್ಳಿ ಅನ್ನೋ ಕಡೆ ಸರ್ವೆ ನಂಬರ್ 57ರಲ್ಲಿ 4 ಎಕರೆ 17 ಗುಂಟೆ ಜಮೀನನ್ನು ಗೋಕುಲಂ ಬಡಾವಣೆಗೋಸ್ಕರ MUDA ವಶಕ್ಕೆ ಪಡೆದಿತ್ತು. ಆದರೆ ಇದಕ್ಕೆ ಪರಿಹಾರ ಕೊಟ್ಟಿರಲಿಲ್ಲ. ಈಗ ಅಂದರೆ 56 ವರ್ಷದ ಬಳಿಕ ಆ ಜಮೀನು ಭೂಮಾಲೀಕರಾಗಿದ್ದವರು ಅದನ್ನು ಕ್ಲೇಮ್ ಮಾಡಿದ್ರು. ಇದಕ್ಕೆ 98,205 ಚದರ ಅಡಿ ಅಳತೆಯಲ್ಲಿ ಜೂನ್ 15, 2024ರಲ್ಲಿ MUDA ಆಯುಕ್ತರು ಕೊಟ್ಟಿದ್ದಾರೆ. ಅಂದರೆ ಅರ್ಥ ಮಾಡ್ಕೊಳ್ಳಿ, 1960ರ ದಶಕದ ಜಮೀನಿಗೆ ಈಗ ಪರಿಹಾರ, ಅಲ್ಲಿ ಬೆಲೆಯಲ್ಲಿ ಎಷ್ಟು ದೊಡ್ಡ ವ್ಯತ್ಯಾಸ ಇರುತ್ತೆ ಅನ್ನೋದನ್ನು ಕೂಡ ಅರ್ಥ ಮಾಡ್ಕೋಬೇಕು. ಹಾಗಂತ ಇಷ್ಟೇ ಅಲ್ಲ ಆರೋಪ, ಇನ್ನೊಂದು ಪ್ರಕರಣದಲ್ಲಿ ಇದಕ್ಕಿಂತ ದೊಡ್ಡ ಆರೋಪ ಇದೆ. Mysuru ನಗರದಲ್ಲಿ ಸರ್ವೆ ನಂಬರ್ 86ರಲ್ಲಿ ಚಂದ್ರಶೇಖರ್ ಅನ್ನೋರಿಗೆ ಸೇರಿದ ಒಟ್ಟು 7 ಎಕರೆ 3 ಗುಂಟೆ ಭೂಮಿ ಇತ್ತು. MUDA ಇದನ್ನು 1988ರಲ್ಲಿ ವಶಪಡಿಸಿಕೊಂಡಿತ್ತು, ಪರಿಹಾರ ಕೊಟ್ಟಿರಲಿಲ್ಲ. 2023ರ ಅಕ್ಟೋಬರ್ 20ನೇ ತಾರೀಕು ಚಂದ್ರಶೇಖರ್ ಅವರ ಪತ್ನಿ ಶಾಂತಮ್ಮ ಅನ್ನೋರು ಪ್ರಾಧಿಕಾರಕ್ಕೆ ನಮಗೆ 50-50 ಅನುಪಾತದಲ್ಲಿ ಪರಿಹಾರ ಕೊಡಿ ಅಂತ ಅರ್ಜಿ ಹಾಕಿದ್ರು. ಆದರೆ ಅರ್ಜಿ ಸಲ್ಲಿಸೋಕೆ 13 ದಿನಕ್ಕೂ ಮುನ್ನ, ಅರ್ಜಿ ಕೊಡೋಕೆ 13 ದಿನಕ್ಕೂ ಮುನ್ನ, ರಿಪೀಟ್ ಹೇಳ್ತಾ ಇದ್ದೇವೆ ಇದನ್ನು, ಅಂದರೆ ಅಕ್ಟೋಬರ್ 7ನೇ ತಾರೀಕೆ MUDA ಆಯುಕ್ತರು ಪರಿಹಾರವಾಗಿ 81,670 ಚದರ ಅಡಿ ಜಾಗ ಕೊಟ್ಬಿಟ್ಟಿದ್ದಾರೆ ಅವರಿಗೆ. ಹೀಗಂತ MUDA ಸದಸ್ಯ ಶಾಸಕ ಶ್ರೀವತ್ಸ ಆರೋಪವನ್ನ ಮಾಡಿದ್ದಾರೆ. ಒಟ್ಟಾರೆ ಇಲ್ಲಿ ಎಲ್ಲವೂ ತೀರಾ ಕನ್ಫ್ಯೂಸಿಂಗ್ ಇದೆ. ಇಲ್ಲಿ ಇದೆಲ್ಲ ಈ ಆರೋಪಗಳು ನಿಜನೇ ಆದರೆ ಅತಿ ದೊಡ್ಡ ಅಕ್ರಮದ ಸಾಧ್ಯತೆ, ಸ್ಕ್ಯಾಮ್ನ ಸಾಧ್ಯತೆಯಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ರಾಜೀನಾಮೆ ಅಂತ ಇದೆ BJP, ಏನು ಇಲ್ಲ ಅಂದ್ರು ಮುಖ್ಯಮಂತ್ರಿ. ಇನ್ನು ಎಂದಿನಂತೆ ಈ ಆರೋಪ CM Siddaramaiah ಕುರ್ಚಿಗೂ ಸಂಕಷ್ಟ ತಂದೊಡ್ಡಿದೆ. ಅಕ್ರಮದಲ್ಲಿ ಭಾಗಿಯಾಗಿರೋದಕ್ಕೆ Siddaramaiah ರಾಜೀನಾಮೆ ಕೊಡಬೇಕು, ಸಿಎಂ ಬಟ್ಟೆ ಮಾತ್ರ ಶುದ್ಧ, ಆಡಳಿತ ಮಾತ್ರ ಅಶುದ್ಧ ಅಂತ BJP ನಾಯಕರು ಆರೋಪಿಸಿ ಪ್ರತಿಭಟಿಸಿದ್ದಾರೆ. ಆದರೆ Siddaramaiah ಮಾತ್ರ ಕಡ್ಡಿ ತುಂಡು ಮಾಡದಂತೆ ಅಲ್ಲಗಳಿತಾ ಇದ್ದಾರೆ. MUDA ದಲ್ಲಿ ಸಮಸ್ಯೆನೇ ಇಲ್ಲ, ನಮ್ಮ ಜಮೀನು 60 ಕೋಟಿ ಆಗತ್ತೆ, ಅದನ್ನ ಕೊಟ್ಬಿಡ್ಲಿ, ನಾನು ಮುಖ್ಯಮಂತ್ರಿ ಅನ್ಬಿಟ್ಟು ಜಮೀನು ಬಿಟ್ಬಿಡ್ಲಾ, ತಪ್ಪು ಅವ್ರ ಕಡೆಯಿಂದ ಆಗಿದೆ, ಅವ್ರು ತಪ್ಪು ಮಾಡಿ ಅತಿಕ್ರಮಣ ಮಾಡಿ ತಗೊಂಡಿರೋದು ನಮ್ಮ ಜಾಗನ, ಅವರೇ ನಮ್ಮಿಂದ ತಪ್ಪಾಗಿದೆ ಅಂತ ಒಪ್ಕೊಂಡು ಕೂಡ ಬಿಟ್ಟಿದ್ದಾರೆ. ಆ್ಯಕ್ಚುಲಿ ನಮಗೆ 3 ಎಕರೆ 16 ಗುಂಟೆ ಕೊಡಬೇಕು, ಏನೋ ಹೋಗಲಿ ಅಂತ ನಾವು Site ತಗೊಳ್ತಾ ಇದ್ದೀವಿ, ಇಂಥ ಕಡೆ ಕೊಡಿ ಅಂತ ನಾವೇನಾದರೂ ಕೇಳಿದೀವಾ? BJP ಟೈಮಲ್ಲಿ BJP ಸರ್ಕಾರ ರಾಜ್ಯದಲ್ಲಿದ್ದಾಗ ನಮಗೆ ಸಿಕ್ಕಿರೋದು, ಇದರಲ್ಲಿ ಇಶ್ಯೂನೇ ಇಲ್ಲ, ತಪ್ಪು ಮಾಡಿರೋದು MUDA ಅಂತ Siddaramaiah ಆರೋಪ ಮಾಡಿದ್ದಾರೆ. ಜೊತೆಗಿದು ಸಿಬಿಐಗೆ ಕೊಡೋ ಪ್ರಕರಣ ಅಲ್ಲ, MUDA ಹಗರಣ ಆರೋಪದ ಬಗ್ಗೆ ಪರಿಶೀಲನೆ ಮಾಡ್ತಾ ಇದ್ದೀವಿ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಅತ್ತ ಸಿದ್ದು ಆಪ್ತ ನಗರಾಭಿವೃದ್ಧಿ ಸಚಿವ Byrathi Suresh ಮಾತನಾಡಿದ್ದು, ನಿವೇಶನ ಹಂಚಿಕೆಯಲ್ಲಿ ನಡೆದಿರುವ ಅವ್ಯವಹಾರಗಳ ಕುರಿತು ಉನ್ನತ ಮಟ್ಟದ ತನಿಖೆ ನಡೆಸ್ತೀವಿ ಅಂತ ಹೇಳಿದ್ದಾರೆ. ಜೊತೆಗೆ ಈಗಾಗಲೇ MUDA ಆಯುಕ್ತ ದಿನೇಶ್ ಕುಮಾರ್, ಕಾರ್ಯದರ್ಶಿ ಶೇಖರ್, AW Srinivas ಮತ್ತು ಸಂಪತ್ ಕುಮಾರ್ ಅನ್ನೋ ಅಧಿಕಾರಿಗಳನ್ನ ಎತ್ತಂಗಡಿ ಮಾಡಲಾಗಿದೆ ಅಂತ ಕೂಡ ಹೇಳಿದ್ದಾರೆ. ಆ ಜಾಗಕ್ಕೆ ನಗರಾಭಿವೃದ್ಧಿ ಇಲಾಖೆಯ ಉಪ ಕಾರ್ಯದರ್ಶಿ AN Raghunandan ಅವ್ರನ್ನ ಹೊಸ ಆಯುಕ್ತರನ್ನಾಗಿ ನೇಮಕ ಮಾಡಲಾಗಿದೆ. ಇಲ್ಲಿ ವರ್ಗಾವಣೆ ವೆರಿ ಇಂಟ್ರೆಸ್ಟಿಂಗ್. ಅಕ್ರಮದ ಆರೋಪ ಬಂದ ತಕ್ಷಣ ಇವ್ರನ್ನ ವರ್ಗಾವಣೆ ಮಾಡಿರೋದು ವೆರಿ ವೆರಿ ಇಂಟ್ರೆಸ್ಟಿಂಗ್. ಯಾಕೆ ಅಂದ್ರೆ, ಓಕೆ, ನಾನೀಗ ಸರ್ಕಾರ ಅಂತಾದ್ರೆ ಇಲ್ಲಿರೋ ಎ ಮತ್ತು ಬಿ ವ್ಯಕ್ತಿಗಳ ನಡುವಿನ ವ್ಯವಹಾರ ನನಗೆ ಗೊತ್ತಿರಲಿಲ್ಲ, ಅವರಿಬ್ಬರೇನೋ ವ್ಯವಹಾರ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಎ ಮತ್ತು ಬಿ ನಡುವಿನ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಏನೋ ಆರೋಪ ಬಂತು, ನಾನು ಸರ್ಕಾರ ಈಗ ನೋಡ್ತೀನಿ, ಓಕೆ, ಓ ಹೌದಾ, ಈ ರೀತಿ ಆರೋಪ ಇದೆಯಾ, ಟ್ರಾನ್ಸ್ಫರ್ ಮಾಡ್ರು, ಮಾಡ್ತೀನಿ, ಓಕೆ, ಕಾಮನ್ ಸೆನ್ಸ್ ಅರ್ಥ ಆಗುತ್ತೆ. ಆದರೆ ಇಲ್ಲಿರೋದು ವ್ಯವಹಾರ ನನ್ನ ಮತ್ತೆ ಇವ್ರ ನಡುವೆ ಆಗಿರೋದು, ಅಲ್ಲಿ ಎ ಮತ್ತು ಬಿ ನಡುವೆ ವ್ಯವಹಾರ ಆಗಿರೋದಲ್ಲ, ಇಬ್ಬರು ಥರ್ಡ್ ಪಾರ್ಟಿಗಳ ನಡುವೆ ಅಲ್ಲ ಅಲ್ಲಿ ಆರೋಪ ಇರೋದು. ಇಲ್ಲಿ ಆರೋಪ ಇರೋದು ನನ್ನ ಮತ್ತು ಇನ್ನೊಬ್ಬ ವ್ಯಕ್ತಿ ನಡುವೆ, MUDA ಅಧಿಕಾರಿಗಳ ನಡುವೆ ವ್ಯವಹಾರ ಇದೆ ಅಂತ ಆರೋಪ ಇರೋದು. ಸೊ ಹೊಸದಾಗಿ ಏನೋ ಈಗ ಇವಾಗ ನನಗೆ ಗೊತ್ತಾಗ್ತಿದೆ ಅಂತ ಅಲ್ವಲ್ಲ, ತಗೊಂಡಿರೋದೇ ನಾನು Site ಅಂದಮೇಲೆ ಈಗ ಆರೋಪ ಬಂದಮೇಲೆ ಟ್ರಾನ್ಸ್ಫರ್ ಮಾಡ್ತಿರೋದು ಇದು ಏನನ್ನ ಹೇಳುತ್ತೆ? ತಪ್ಪಾಗಿರೋದನ್ನು ಒಪ್ಕೊಳ್ತಾ ಇದ್ದೀರಾ? ತಪ್ಪಾಗಿರೋದನ್ನು ಒಪ್ಕೊಳ್ತಾ ಇದ್ದೀರಿ ಅಂತ ಹೇಳಿದ್ರೆ ತಗೊಂಡವ್ರು ನೀವೇ ಅಲ್ವಾ, ಇವಾಗ ಯಾಕೆ ಲೇಟಾಗಿ ಕ್ರಮ ಕೈಗೊಳ್ತಿದ್ದೀರಾ ಅನ್ನೋ ಪ್ರಶ್ನೆಯನ್ನು ಇಲ್ಲಿ ಕೇಳಬೇಕಾಗತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಲೇ ದೊಡ್ಡ ಹಗರಣ ಮಾಡಿಬಿಟ್ಟಿದ್ದಾರೆ Siddaramaiah ಅಂತ ಸ್ಪಷ್ಟವಾಗಿ ಹೇಳೋಕ್ಕೆ ನಮ್ಮ ಹತ್ರ ಆಧಾರ ಇಲ್ಲ, ಅಥವಾ ಅವರಿಗೆ ಕ್ಲೀನ್ ಚಿಟ್ ಕೊಡುವಂಥ ಪರಿಸ್ಥಿತಿನೂ ಇಲ್ಲ. ಅತ್ಯಂತ ಗಂಭೀರ ಆರೋಪಗಳಿವೆ. ಇಲ್ಲಿ ತುಂಬ ಸಂಕೀರ್ಣವಾದ ವಿಚಾರಗಳನ್ನು ಮುಂದಿಡಲಾಗ್ತಾ ಇದೆ. ಹೀಗಾಗಿ ಈ ಆರೋಪದ ಸತ್ಯಾಸತ್ಯತೆ ಬಗ್ಗೆ ನಿಷ್ಪಕ್ಷಪಾತವಾದ ತನಿಖೆ ಆಗಬೇಕು. ಲೋಕಾಯುಕ್ತ ತನಿಖೆ ಮಾಡಿಸ್ತೀರಾ ಅಥವಾ CBI ಕೊಡ್ತೀರಾ? ಕೊಟ್ಟು ತನಿಖೆ ಮಾಡಿಸಿದ್ರೆ ಒಂದು ಸ್ಪಷ್ಟ ಚಿತ್ರಣ ಸಿಗಬಹುದು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.